ಹಾಯ್ ಹಾಯ್. ಓಮ್ ಇದರ್ ದೇಕೋ, ಇಬ್ಬರಿಗೆ ನಾ ಹೇಳಿ ನೋಡ್ರಿ. ಹಾಯ್ ಕರ್, ಹಾಯ್ ಕರ್.
ಹಾಕಿ ಮಾಡಿಲ್ಲ ನೋಡ್ರಿ, ಸಪ್ಪಂದ್ ಮಾಡೀವಿ.
ಮೆಣಸಿನ್ಕಾಯಿ.
ಅಂಟು ಚೋಡ ಅದಾವು, ಅದು ನಮ್ಗೆ ಬೇಕಾಗಿಲ್ಲ. ಬರ್ರಿ ಎಲ್ಲರೂ ನಾಷ್ಟ ಮಾಡೋನು. ಇದು ಟಮಾಟೆ ಹಣ್ಣು ಮೆಣಸಿನ್ಕಾಯಿ ಹಾಕಿದ್ದೆ.
ಹೌದು. ಯಾಕೆಮ್ಮ ಕಟ್ ಕಟ್ಟಾಗ್ಯದ ಬಾ?
ಈಗ ಮಳಿಗೆ ಹಂಗ ಅರ್ಕಲ್ ಅರ್ಕಲ್ ಆಗ್ಯದ್ರಿ.
ಆಗುತ್ತಾ? ಹ್ಞೂ ಹ್ಞೂ
ಏನು ಮಾಡಿ ನಾನು ಈಗ ಹೆಂಗ್ರಿ
ಹ್ಮ್.
ತಂದು ಬಿಡು, ಬ್ಯಾಡ ಬಿಡು, ಯಾವ ಕಟ್ಟಿ ಬಿಡು ಅದನ್ನ.
ಕ ತೊಗೊಂತೀರ ಕಟ್ಲೆ? ಈಗ ಮತ್ತು ಹೆಂಗ್ರಿ ಹತ್ತಿದ ಮಳಿಗೆ?
ಆಗುದ ನಾನಾರ ಏನು ಹೇಳ್ತೀನಿ ನಿನಗೆ?
ಹ್ಞೂ
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ?
ಮತ್ತೇನಕ್ಕೆ
ನಾವು ಆರಾಮದೀವಿ ನೋಡ್ರಿ.
ಕರಿಬೇವ್ರಿ ಅದು ಐದು ರೂಪಾಯಿ.
ನೀವು ಆರಾಮದಿರಿ ಅನ್ಕೊಂಡು
ಅವೇನು ಸಣ್ಣ ಕಟ್ಟಿಲ್ರಿ ನಾನು.
ವ್ಲಾಗ ಸ್ಟಾರ್ಟ್ ಮಾಡಕತ್ತೀನಿ. ಬರ್ರಿ. ಮಮ್ಮಿ ಏನು ತಗೊಳಕ್ತಾರ?
ಇಲ್ಲಿ ಬಿಡವ ಕರಿಬೇವು.
ಏ ಯಾಕಂದ್ರೆ ಅದೇನು ಭಾಳ ಅಂತ ತೊಗೊಳ್ರಿ, ನಿಮ್ಗೆ ಯಾಕೆ ಅದು ಇದು ವಿಚಾರ ಮಾಡಿ. ನಾ ಏನು ಸಣ್ಣ ಕಟ್ಟಿಲ್ರಿ.
ನೀ ಕಟ್ಟಿಲ್ ಬಿಡು.
ತಗೋರಿ, ಯಾವನಾರ ತಗೋ. ಆಯ್ತು, ಈಗ ಪಾಲಕ್ ಅದ ನೋಡ್ರಿ ಪಲ್ಯ.
ಕರಿಬೇವ
ಇದು
ಬಾ, ಕರಿಬೇವು ಬೇಡವಾ? ಇನ್ನ ಕೂತ ಯಾವಾಗಾರಿ ಬಂದ್ರೆ ಕೊತ್ತಂಬರಿ ತಗೊಳಕತ್ತಿ.
ಪಾಲಕ್ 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 ತೊಗೊಳ್ರಿ.
ಪಾಲಕ್ ಅಂತ
ಪಾಲಕ ಇದ್ದಂಗ ಐತಲ್ಲ ಚುಟ್ಟಿ, ಫ್ರಿಜ್ನಾಗಿಲ್ಲ.
ಎಲ್ಲ ಕೊಳಕು ಐತೆ ನೋಡ ನೋಡ್ ಐತನ.
ಸರಿ ನೋಡು ಚುಟ್ಟಿ ನೋಡು.
ಕೊಳ್ತಿಲ್ರಿ ಮಳಿಗೆ ಹಂಗ.
ಅವಿ ಅದು ಎರಡು ದಿನ ಇಟ್ರೆ ಇರಂಗಿಲ್ಲ ನೋಡು.
ಹೌದು. ಯಾಕೆಮ್ಮ ಕಟ್ ಕಟ್ಟಾಗ್ಯದ ಬಾ?
ಈಗ ಮಳಿಗೆ ಹಂಗ ಅರ್ಕಲ್ ಅರ್ಕಲ್ ಆಗ್ಯದ್ರಿ.
ಆಗುತ್ತಾ? ಹ್ಞೂ ಹ್ಞೂ
ಏನು ಮಾಡಿ ನಾನು
ಹ್ಮ್.
ತಂದು ಬಿಡು, ಬ್ಯಾಡ ಬಿಡು, ಯಾವ ಕಟ್ಟಿ ಬಿಡು ಅದನ್ನ.
ಈಗ ಹೆಂಗ್ರಿ ಕ ತೊಗೊಂತೀರ ಕಟ್ಲೆ?
ಇದೊಂದೇ ಸಾಕು ಅನ್ಸುತ್ತೆ,
ಆ ಚಲೋ ಐತಂತ.
ಚಲೋ ಐತಂತ.
ಹ್ಮ್. ಏ
ಏ ಅವಿ, ಇಲ್ಲೆಲ್ಲೇ ಐದು ರೂಪಾಯಿ ಐತಂದೆಲ್ಲ ತಂದು ಕೊಡು ಅಮ್ಮಗ.
ಅಲ್ಲ, ಬಿಸ್ ಬಿಸ್ಕಿಟ್ ಕೊಡು.
ಶಿಂಬಳ
ಮಳಿ ಒಂದೊಂದ್ ಕಡೆ ಜಗ್ಗಾಗಿ ಹೊಲ.
ಒಂದ್ ಹಗಲಿ ಒಂದ್ ರಾತ್ರಿ ನಾವ್ ಏನು ಬದುಕು ಬಾಳೆ ಹೊರ್ಯಾಕ್ ಬಿಟ್ಟಿಲ್ರಿ.
ಮತ್ತ ಯಾವ ಊರಾಗ್ಯಮ್ಮ?
ಮೊನ್ನೆ ಹೌದಾ? ಮತ್ತ
ಕಿಲೋ ರೇಟ್
ಕಿಲ್ಲರ್ ಅಟ್ಟೆ.
ಎಲ್ಲ ತಾಲಿನ
ಈ ಈ ಸತ್ ಹೊಲ್ದಂದು ಇದನ್ನ ಹತ್ತು ಕಿಲೋ ಸಬ್ಬಸಿಗೆ ಐದು ಕಿಲೋ ಕೊತ್ತಂಬರಿ ಹಾಕಿನ್ರಿ.
ಈಗ ಹಸ್ರಿ ಯಮ್ಮ.
ಒಂದು ಕಾಳನ ಇಲ್ಲ ಮ್ಯಾಲೆ ಇಟ್ಟತ್ರ ಮಣ್ಣು ಹೋಗ್ಬಿಟ್ಟದ ಅದು. ಅಲ್ಲೇ ಗಪ್ರಿ ಅದು ಹೊಳ್ಳಿ ತೆಗಿದೇ ಬೇಡ ಅದು.
ಹ್ಮ್. ಅಲ್ಲಿ ತಾಳಿಕೊಟ್ಟೆ ಮತ್ತ ದವಾಖಾನಿಗೆ ಹೋಗೋ ಮುಂದ ನೀರ್ ನಿಂತಿದ್ದು, ಹೊಳ್ಳಿ ಬರಲ್ತಿಗೆ ಎಲ್ಲ ಗಿಡ ಒಣಗಿಬಿಟ್ಟಿದ್ದು.
ಹೌದು.
ನೋಡ್ರಿ ಮತ್ತೆ ಅದು ತಡೆಯಲ್ರಿ. ಒಂದ್ ಒಂದ್ ದಿನ ಹೋದ್ರ ಮರುದಿವ್ಸ ನೋಡಿ ನೋಡ್ರಿ, ಏನೂ ಇರಂಗ ಗಿಡ ಕೊಡಂಗಿಲ್ಲ, ಒಣಗಿ ಹೋತಾವ.
ಹ್ಞೂ
ಮಳಿ ಹೆಚ್ಚಾದ್ರ ಹಿಂಗ, ಕಮ್ಮಿ ಆದ್ರ ಹಿಂಗಮ್ಮ.
ಈಕಿ ನೋಡಿ ಪಿಕ್ಚರ ಹೆಂಗೆ ಹೊಲಸು ಹೊಲ್ಸದಂಗೆ ಐತಿ, ಹಿಂಗೆ ಆಗನ. ಅಮ್ಮ ಒಟ್ಟು ತಗೋ, ಒಂದ ಸೂಡ ತಗೊಂಡಿನಿ, ಒಂದ ಸೂಡ ಸಾಕು ನನ್ಗೆ, ಬೇಡ
ಇವನ್ ಬೇಡ ಏನ್ರಿ? ಇವ್ ನಾವು ತಗೊಂಡಾರಂತಲೇ
ಇಲ್ಲ ಅಮ್ಮ ಸಾಕು.
ಏಮ್ಮ ಅಷ್ಟು ಇದು ಏನು ಚಿಕ್ಕ ತಗೊಂಡ್ ಏನ್ ಮಾಡ?
ನಾವು ಇರೋದ ಇಬ್ರು ತಾಯಿ ಮಗಳು, ಅದೊಂದು ಮೊಮ್ಮಗಳು, ಏನು ಮಾಡೋಣ?
ಸಣ್ಣ ಸಣ್ಣ ಗಿಡ ಇರ್ತಾವ ನೆಲದಾಗನ, ನೀರ್ ನಿಂತ್ರ ಏನ್ ಮಾಡ್ಬೇಕು ಮತ್ತ?
ಹ್ಞೂ ಹೈರಾಣ ಐತಿ ಮಾಡೋದು. ನಾ ಸುಮ್ಮ ಒಂದು ಏನ್ರ ತೊಗರಿ ಪಗರಿ ಹಾಕಿ ಬಿಡೋದು ಬೇಷ್ ಅನ್ಸುತ್ತ.
ಅದು ಐದು ರೂಪಾಯಿ ಇದ್ರೆ ನೀವೇ ಕೊಡ್ಬಾರ್ದ್ರಿ ಯಾಕ್ರೆ? ನನ್ನ ಬಳಿ ಚಿಲ್ಲರ್ ಕೂಡ ಇಲ್ಲ.
ನಮ್ಮ ನನ್ನ ಬಲ್ಲಿನೂ ಇಲ್ಲ.
ಏ ಚುಟ್ಟು, ಅಲ್ಲಿ ನನ್ನ ಪರ್ಸ್ನಾಗ ಐತಿ, ಇಲ್ಲೇ ಟಿವಿ ಮುಂದೆ ಐತಿ,
ಅಲ್ಲೆಲ್ಲ ಐತಂದು ನೋಡಿ ಕೊಡು.
ಕೊಡ್ತೇಳಿ. ನೀನು ಬೀಳ್ತೀಸ್ರಿ, ತಮ್ಮನ್ನು ಕೆಡತೀಸ್ರಿ. ಹ ಹ ಅಲ್ವ ನಮ್ಮ ಓಂಕಾರ? ಹ ಹ ಹ ಹ
ನೋಡಿ ಎಂತನ ಅವನ್ನ ತೋರಿಸ್ಕೊಂತ ಅವನ್ನ ಹಿಡ್ಕೊಂತ ಕುಂದ್ರ ನಡಿ.
ನಡ್ರಿ ಮನ್ಯಾಗ ಒಂಬರ್ರಿ ಹುಂಚಿಕ್.
ನೋಡಿ ಎದ್ರ ಹೊಂಟ ಅದ ಏನವ ಭರ್ಜರಿ ಸುದ್ದಿ ಹಿಡಿದು.
ಹಾಯ್ ಫ್ರೆಂಡ್ಸ, ಬರ್ರಿ. ಈಗ ನಾನು ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ನಿ. ಜಳಕ ಮಾಡೀವಿ ಮಮ್ಮಿ ನಾನು ಇಬ್ಬರು. ನಾಷ್ಟ ನೋಡ್ರಿ,
ಇದು ನೋಡ್ರಿ, ಇದು ಸಂಜೆನ ಒಂದು ಸ್ವಲ್ಪ ಅನ್ನ ಉಳ್ದಿತ್ತು, ಅನ್ನ ಒಗ್ಗರಣೆ ಹಾಕೀನಿ. ಇದು ಚುರುಮರಿ ಶೂ ಸ್ವಲ್ಪ ಇವತ್ತು ಕೆಂಪು ಹುಂಚಿ ಹುಂಚಿ ಹಣ್ಣು ಕೆಂಪು ಖಾರ ಹಾಕಿ ಮಾಡಿಲ್ಲ ನೋಡ್ರಿ, ಸಪ್ಪಂದು ಮಾಡೀವಿ.
ಮೆಣಸಿನ್ಕಾಯಿ
ಅಂಟು ಚೋಡ ಅದಾವು, ಅದು ನಮ್ಗೆ ಬೇಕಾಗಿಲ್ಲ. ಬರ್ರಿ ಎಲ್ಲರೂ ನಾಷ್ಟ ಮಾಡೋನು. ಇದು ಟಮಾಟೆ ಹಣ್ಣು ಮೆಣಸಿನ್ಕಾಯಿ ಹಾಕಿದ್ದು ಎಲ್ಲರೂ ಮಾಡ್ತಿರ್ಕರೆ. ಇದು ಒಗ್ಗರಣೆ ಅನ್ನ ಎಲ್ಲರೂ ನೋಡಿ ರುಚಿ ನೋಡಿ ಎಲ್ಲರೂ ತಿನ್ಕೊಳ್ಳೋಣ ಬರ್ರಿ.
ಎಲ್ಲರೂ ಬಳ ಅಲ್ಲ, ಹ್ಮ್ ಎಲ್ಲರ ಮನ್ಯಾಗೂ ಇದ್ದಿದ್ದೆ ರೆಸಿಪಿ ರೀ ಇದು.
ಹ್ಞೂ.
ಈಗ ಸುಸ್ಲದ್ಕಿನ ಜಾಸ್ತಿ ರುಚಿ ಕೊಡೋದಂದ್ರಿ ಸದ್ ಅನ್ನನೇ. ಕಾಣ್ಸಾತಿರ್ಬೋದು ನಿಮಗ ಇಷ್ಟು ಟೇಸ್ಟ್ ಅನ್ಸುತ್ತ ಅಂತಂದ್ರ ನನ್ ವಿಡಿಯೋ ನೋಡೋರ ಇವ್ರ ನಾಷ್ಟದಾಗ ಏನಪ್ಪಾ ಈ ತರ ಅಂತ ಅನ್ಕೋತಿರ್ಬೋದು. ಆದ್ರೆ ಪ್ರತಿಯೊಬ್ಬರ ಮನೆಯೊಳಗುನು ನಡೆದಿದ್ದು. ಅನ್ನ ಉಳ್ದಿತ್ತು ಅಂತಂದ್ರ ಅವಲಕ್ಕಿ ಮಾಡಿದ್ರಾಗ್ಲಿ, ಇಲ್ಲ ಅಂದ್ರ ಸುಸ್ಲ ಮಾಡಿದ್ರ ಅದಕ್ಕೆ ಏನ್ ಮಾಡಿರ್ತೀವಲ್ಲ ಹುಳಿ, ಆ ಹುಳಿ ತೆಗೆದ್ ಕೆಸಿ ಒಗ್ಗರಣೆ ಹಾಕಿ ಉಳ್ದಿರೋ ಅನ್ನಕ್ಕ ಮಿಕ್ಸ್ ಮಾಡಿ ತಿಂದ್ರ ಆಹಾ ಏನ್ ಹೇಳಿ ಫ್ರೆಂಡ್ಸ್, ಆ ರುಚಿನೇ ಬೇರೆ ಐತಿ. ಅದ ತಿನ್ನೋರಿಗೆ ಗೊತ್ತಿರ್ತೈತಿ, ಚಿತ್ರಾನ್ನ ಅಂತಾರಲ್ಲ ಹಂಗತೆ. ಉಳ್ದಿರೋ ಅನ್ನಕ್ಕ ಒಗ್ಗರಣೆ ಹಾಕಿ ಮಾಡಿದ್ ಬಿಸಿ ಬಿಸಿ ಅನ್ನ ಮಾಡಿ ಅದಕ್ಕೆ ಒಗ್ಗರಣೆ ಹಾಕಿ ತಿನ್ನೋದು ರುಚಿ ಬೇರೆ. ಆ ಮತ್ತ ಅನ್ ಉಳ್ದಿರೋ ಅನ್ನಕ್ಕ ನಿನ್ನೆ ಅನ್ನ ಉಳ್ದಿರೋ ಅನ್ನಕ್ಕ ಒಗ್ಗರಣೆ ಹಾಕಿ ತಿನ್ನೋ ರುಚಿನೇ ಬೇರೆ. ಅದು ಟೇಸ್ಟಿನ ಮುಂದೆ ಇನ್ನೊಂದು ಟೇಸ್ಟ್ ಇಲ್ಲ ಅಂತಾರಲ್ಲ ಹಂಗತೆ. ಚಿತ್ರಾನ್ನ ತಿನ್ನೋರಿಗೆ ಮೊಸರನ್ನದ ರುಚಿ ಗೊತ್ತಿರಲ್ಲ, ಮೊಸರನ್ನ ತಿನ್ನೋರಿಗೆ ಚಿತ್ರಾನ್ನದ ರುಚಿ ಗೊತ್ತಿರಲ್ಲ. ಹಂಗ ಇವತ್ತ ಓಂಕಾರಂದು ಶ್ರೀದು ಇಬ್ಬರದು ಪೂರ್ತಿಯಾಗಿ ಕಟ್ಟಿಂಗ್ ಮಾಡಿದ್ಲು ನೋಡ್ರಿ ಮಮ್ಮಿ. ಅವಾಗ ವ್ಯಾಸ್ಲಿನ್ ಹಚ್ಚೀನಿ ಸ್ವಲ್ಪ ಜಾಸ್ತಿ ನೆಗಡಿ ಅದಲ್ಲ, ಎಷ್ಟಕ್ಕೊಂದ ಸ್ವಲ್ಪ ಮೂಗಿನೊಳಗೆ ಇದನ್ನ ಮಾಡಿ ಹಚ್ಚೀನಿ. ಅವಾಗ ಔಷಧ ಹಾಕಿ ಮಲಗಿಸಿನಿ. ಪೂರ್ತಿಯಾಗಿ ಕಟ್ಟಿಂಗ್ ಮಮ್ಮಿನೇ ತೆಗೆದ್ಬಿಟ್ಲು. ಹೆಂಗಿದ್ರು ಪಜ್ಜ ಮನೆ ತೆಗ್ದಿದ್ನಲ್ಲ, ಓಂಕಾರನ ಕೂದಲ ಸ್ವಲ್ಪ ತೆಗ್ದಿತ್ತು ಅವತ್ತ, ಅವನು ಜಾಸ್ತಿ ತೆಗ್ದಿದ್ದಿಲ್ಲ. ಅವನು ಕೂಡ ಪೂರ್ತಿಯಾಗಿ ಇದನ್ನ ಮಾಡ್ಯಾಳ. ಅಂದ್ರೆ ನೀಟಾಗಿ ಕುಂತಿದ್ರೆ ಇನ್ನೊಂದು ಸ್ವಲ್ಪ ನೀಟಾಗಿ ಅಕ್ಕಿತ್ತು. ಅವ್ರು ಸರಿ ಕುಂದ್ರಂಗಿಲ್ಲಲ್ಲ, ಹಂಗಾಗಿ ಸ್ವಲ್ಪ ಕಬಡ ಬಬಡ ಆಗೈತಿ. ಇನ್ನೊಂದ್ಸಲ ಕೂದಲ ಬಂದು ಅಂದ್ರೆ ಗೋವಾಕ್ಕೆ ಹೋಗಿಂದಾನೆ ಮಷಿನ್ ಹಚ್ಚಿ ಸ್ವಲ್ಪ ತೆಗಿಸ್ಬಿಟ್ರ ಆಮೇಲೆ ಕೂದಲ ನೀಟಾಗಿ ಬರ್ತಾವಲ್ಲ, ಅವಾಗ ಬೇಕಾದ್ರೆ ನಮಗೆ ಬೇಕಂದ ಕಟ್ಟಿಂಗ್ ನಾವು ಮಾಡಿಸ್ಕೋಬೋದು. ಏ ಹೇ ಹೇ ಎದ್ದಾರ ನಮ್ಮ ಓಂಕಾರ ಜೋಳಿಗೆ ಆಗ್ಲಿ ಅಂತ. ಹ್ಞೂ ಓಕೆ ಫ್ರೆಂಡ್ಸ, ನಾನು ನಾಷ್ಟ ಮಾಡಿ ನಿಮಗೆ ಮತ್ತೆ ಸಿಗ್ತೀನಂತ. ಹಾಯ್ ಫ್ರೆಂಡ್ಸ, ಇಲ್ಲಿ ನೋಡ್ರಿ ನಮ್ಮ ಗಿಣಿ ಮರಿ ಹೆಂಗ್ ಅಣಿಕ್ ಹಾಕಕತ್ತೈತಿ. ಈಗ ಅವ್ನು ನುಗ್ಗಿಸ್ಬೇಡ, ಬೀಳ್ತಾನ.
ತಗೋ, ಆಯ್ ಕೊಡ್ತಾ ತಡಿ, ಆಯ್ ಕೊಡ್ತಾ ತಡಿ.
ಈಗ ಕಡ್ಕೊಂಡ್ ತಿನ್ನ, ಖಾರಿಲ್ಲ ಸಪ್ಪಂದ ಐತಿ ತಿನ್ನು.
ತೋ ಹೆಂಗೆ ತೋ ಮಮ್ಮಿ ಚೋಲೆ?
ಚೋಲೆ ಸೂಪರ್ ಆಗೈತಿ ನೋಡ್ರಿ. ಇವ್ರು ಚೋಲೆ ಅಂತಾರ್ರಿ, ನಾವು ಕಡ್ಲಿ ಪಲ್ಯ ಅಂತೀವಿ.
ಹ್ಮ್
ಹಚ್ಕೊಂಡ್ ಉಂಡ್ರ ಖಾರ ಐತಿ, ಸುಮ್ಮ ಹಂಗೆ ಉಣ್ಣು. ಆ ಹೌದು, ಕೈಗೆ ಜಾರಿ ತಂತೀನಿ ನೀವು.
ಈ ಗುಂಡು ನೋಡಿಲ್ಲ ಅಣಿಕಾಕದ್ ಗುಂಡು. ಅಮ್ಮ
ತಿನ್ನಂಗ್ಲಾಗಳ ಒಗದಿ ಮತ್ತೆ ಬೂ ಬೂ ಅಂತ ಹೋಗಿದಿ ಬಿಡು.
ಓಂಕಾರ್ ಒಂಬಯ್ಯ
ನೀ ಕೈ ಇಡ್ಬೇಡ,
ನಮ್ಮ ಮಮ್ಮಿ ಉಣ್ಣಾಕತ್ತಾ ಚಂದ ವಿಡಿಯೋ ಮಾಡ್ಬೇಕಂದ್ರ ನಮ್ಮ ಶ್ರೀದೊಂದು ಗುಗ್ಗಲಘಟ್ಟ ಹೆಗ್ಗಲಘಟ್ಟ ಅಂತಾರಲ್ರಿ, ಹಂಗ ಚೋಲೆ ಪಲ್ಯ ಮಾಡೀನಿ. ಬರ್ರಿ ಒಳಗ ಹೋಗಿ ನೋಡ್ಕೊಂಬರೋಣಂತ.
ಇದನ್ನ ಹಂಗ ತಿನ್ನು ತಗೋ, ಕಡ್ಕೊಂಡ್ ತಿನ್ನು ಚಪಾತಿ.
ನೋಡ್ರಿ ಇಲ್ಲಿ ಮಸ್ತ್ ಚೋಲೆ ಪಲ್ಯ ಎಲ್ಲ ಕಲೆ ಆಗಂತ ತೋರ್ಸಾತೀನಿ. ಚೋಲೆ ಒಂದ್ ಎರಡು ಸಲ ಮಾಡೀನಿ, ಸ್ವಲ್ಪ ಇದ್ವಲ್ಲ ಖಾಲಿ ಆಗಿದ್ವು. ಇದೊಂದಿಷ್ಟು ನಾನಾ ಮಾಡಿ ಕಲಾಸ್ ಮಾಡಿದ್ರ ಆತು. ಸೃಷ್ಟಿ ಏನು ಮಾಡ್ತಾಳ ಬಿಡ್ತಾಳ ಗೊತ್ತಿಲ್ಲ ಅಂತೇಳಿ ನಾನ ಮಾಡಿದೆ. ಮಸ್ತಾಗ ಚಲ ಸುಟ್ಟಿ ಗ್ರೇವಿ. ಅಮ್ಮಗೊಬ್ಬಾಕಿ ಇಟ್ಟಕಿ ಮತ್ತೆ ಕೊಟ್ಟೇನು?
ಹ್ಮ್ ಖಾಲಿ ಮಾಡಿದ್ಲ ರೊಟ್ಟಿ ಆಗತ್ ಮತ್ತೆ.
ಹಾವ್ ಅಮ್ಮ ಕಲೆ ಮಾಡಿದ ಪಲ್ಯ ಇಲ್ಲ. ಸೃಷ್ಟಿ ಎಣ್ಣೆ ಚಪಾತಿ ಮಾಡಾಕತ್ತಾವಳ್ರಿ ಮಸ್ತ್. ಎಣ್ಣೆ ಹಚ್ಬೇಕಿಲ್ಲ, ಅದನ್ನ ತಗೋಬೇಕಿಲ್ಲ ಇದನ್ನ, ಅದೇ ಹಚ್ಚೋದು
ಏ ಹಂಚಿಗೆ ತಗೊಂಡ್ ಒಟ್ಟು ಹೋಗುತ್ತ.
ಹಾಗೆ ಚಪಾತಿಗೆ ಹಚ್ಬೇಕು, ಅಂಚಿಗೆ ಹಚ್ಚಬಾರ್ದು ಅದನ್ನ.
ಹ್ಮ್ ಕೈಲೇ ಹಾಕ್ತೀನಲ್ಲ, ಎಣ್ಣಿದ್ರಾಗನೇ ಮಾಡಿರ್ತಿ ಅದನ್ನ ಪೂರ್ತಿ, ಮತ್ತೇನು ಎಣ್ಣೆ ಹಾಕದ್ ಮ್ಯಾಗ.
ಹ್ಮ್ ಹೌದ್ ನೋಡ್ರಿ, ಎಣ್ಣೆ ಚಪಾತಿಗೆ ಎಣ್ಣೆಯಾಗ ಮಾಡಿರ್ತಾಳ, ಅದಕ್ಕೆ ಯಾಕೆ ಮತ್ತೆ ನಾವು ಎಣ್ಣೆ ಹಾಕ್ಬೇಕು? Good good your idea, good your think. ನಾನು ಉಂಡ್ಬಿಡ್ತೀನವ, ನನಗೂ ಹೊಟ್ಟಿಗೆ ಗರ್ರನ ಆತೈತಿ. ನಾ ಉಂಡು ನಮ್ಮ ಮೊಮ್ಮಗೊಂದಿಟ್ಟು ಏನಾರ ಹೊಟ್ಟಿಗೆ ಬಸ್ತಾನಿ ಮಾಡಿ ನಮ್ಮ ಶ್ರೀಗೆ ಹಾಲು ಇದನ್ನ ಹಾಕಿಟ್ಟಾಳೆ, ಇಲ್ಲ ಐತದು ಹಾಕಿಟ್ಟೈತಿ.
ಅಲ್ಲಿ ಹಾ.
ಉಣಿಸ್ಬೇಕು ನೋಡ್ರಿ. ಒಂದೇ ಅಂದ್ರೆ ಒಂದೇ ರಬ್ಬರ್ ರೊಟ್ಟಿ ಮಾಡೈತಿ ಶ್ರೀ ಪೂರ್ತ್ಯಾಕ. ಸುಮ್ ದಿನ ಒಂದೊಂದು ಸಂಜೆಗೆ ರೊಟ್ಟಿ ಉಣ್ಸಿದ್ರ. ನಮ್ಮ ಮೊಮ್ಮನ ಗಾಡಿ ಬಿದ್ದೈತಿ ಅವ್ವ, ಇದು ಬಂಗಾರ ಅಣಿಕೈಕ್ ನೋಡಾಕತ್ತೈತಿ ಅವ್ವ, ಅಲ್ಲೈತ್ ನೋಡಯ್ಯಪ್ಪ, ಇದು ಅಲ್ಲೈತ್ ನೋಡೆ ಬಂಗಾರ. ಹ್ಮ್ ಜಾಣ ಪುಟ್ಟಿ ಐತ್ ನೋಡಾಕ, ಈಟ ಪುಟ್ಟಿ ಇರ್ಬೇಕಾದ ಎತ್ತಿ ನೋಡಾಕ. ಸಿಕ್ತಾ ಅಪ್ಪಾಜಿ? ಓಂಕಾರ ಮಿಲ್ ಗಯಾ ಖೇಲೋನಾ ಮಿಲ್ ಗಯಾ ಬಬ್ಬು, ಖೇಲೋ ಖೇಲೋ. ಹಾ ಬರ್ರಿ, ನಾವು ಎಣ್ಣೆ ಚಪಾತಿ ಮಸ್ತ್ನಾಗ ಪಲ್ಯ ಊಟ ಮಾಡೋಣಂತ. ಅನ್ನ ಮಾಡೀವಿ ಮುಂಜಾನೆ ಒಲಿ ಮ್ಯಾಗ. ಇವತ್ತ ಮಮ್ಮಿದು ಇನ್ನೊಂದು ಸೀರೆ ಗೊಂಡೆ ಕಟ್ಬೇಕಂತ ಮಾಡೀನಿ, ನೋಡೋಣಂತ.
ಮಜಾ ತಗೊಂಡು ಒಂದ್ ಚಪಾತಿ ಒಂದ್ ರೊಟ್ಟಿ ತಿನ್ನೆ ಎಂಟ್ರೊಳಗ ಅಂದ್ರ wow,
how ಏನೇನೇನು ಇನ್ನೊಂದ್ಸಲ ಹೇಳು.
ಎಷ್ಟು ಮಜಾ ತಗೊಂಡು ಎಂಟ್ರೊಳಗ ಒಂದ್ ರೊಟ್ಟಿ ಒಂದ್ ಚಪಾತಿ ತಿನ್ನೆ ಅಂದ್ರ ಇವತ್ತಾವು ನನ್ ಹಿಡಿಯಾರ ಯಾರಿಲ್ಲ ನಂಗತ್ರ.
ಹ್ಮ್ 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 ಹಂಗೆ ಮತ್ತ.
ಹತ್ತರ ಮ್ಯಾಗ ಆಕೇತ್ ನಮ್ದು ಊಟ.
ಹ್ಮ್ ಹ್ಮ್ ಮಮ್ಮಿ ನೋಡ್ರಿ ಏನ್ ಅನ್ನಕತ್ತಾಳ ಅಂದ್ರ, ಟಿಕ್ಳಿ ನೋಡ್ರಿ ಎಲ್ಲಿ ಹೋಗೈತಿ.
ಎಂಟಕ್ಕ ಕೊಟ್ಟಿವಲ್ಲ ಇವತ್ತ.
ನಮ್ ಶ್ರೀ ಬರ್ರೇ ಟಿಕ್ಳಿ ಕಿತ್ತನ್ರಿ. ಅವ್ ಮೊದಲು ಸಣ್ಣ ಇಲ್ಲಿಂದ ಕಲ್ತ್ ರೂಢಿ ಐತಲ್ಲ, ಇನ್ನೂ ಕೈ ಬಿಡಂಗಿಲ್ಲ. ಒಟ್ಟ ಟಿಕ್ಳಿ ಕಿತ್ತದ ಕಿತ್ತದ ಕಿತ್ತದೆ. ಹಂಗಾಗಿ ಅದು ಇಲ್ಲಿ ಬಂದಂಗ ಟಿಕ್ಳಿ. ಮಮ್ಮಿ ಏನ್ ಹೇಳಿದ್ಲ ಅಂದ್ರ, ಅದ್ ಇನ್ನ ಹುಡುಗರ ಜೊತೆಗೆ ಅವ್ರಿಬ್ರದಾಲೆ ನೀವ ಅಂತ ಕುಂದ್ರು ನೀವ ಅಂತ ಕುಂದ್ರು ಅಂತೇಳಿ ಟೈಮ್ ಆಗ್ಬಿಡ್ತಿತ್ತು.
ಇದು ನೀರ್ತಿಲ್ಲ ಅದು ಅಲ್ಲೇ
ಊಟ ಭಾಳ ಲೇಟ್ ಆಕಿತ್ತು. ಒಂಬತ್ತು ಗಂಟೆ ಅನ್ನೋದ್ರಾಗ ಮುಂಚೆ ಮಾಡಿಬಿಡ್ತಿದ್ವಿ ನಾವು. ಈಗ ಹುಡುಗರು ಎರಡು ಹುಡುಗರು ಆಗಿಂದ ಊಟದ ಟೈಮ್ ತಪ್ಪಿದಂಗ ಆಗಿತ್ತು ನಮ್ಮದು.
ಒಂಬತ್ತರ ಮ್ಯಾಗ ಹತ್ತರೊಳಗ ಮಾಡೇ ಇಲ್ಲ ಅವು.
ಹಂಗ ಆಕಿತ್ರಿ ನಮ್ದು. ಹಾ,
ಒಂಬತ್ತರ ಮ್ಯಾಗ ಹತ್ತರೊಳಗ ಮಾಡೇ ಇಲ್ಲ ಊಟನ.
ಹಂಗಾಗಿ ಇವತ್ತ ಕರೆಕ್ಟ್ ಟೈಮ್ ಅಂದ್ರ ನಾ ಶ್ರೀಗ್ ಒಂದ್ ರೊಟ್ಟಿ ಮಾಡಿದ್ನಿ, ಸೃಷ್ಟಿ ಚಪಾತಿ ಹಿಟ್ಟು ನಾದಿದ್ಲು. ಒಂದ್ ರೊಟ್ಟಿ ಅಂದ್ರೂ ಹಂಚ ಇಡ್ಲೇಬೇಕು. ಚಪಾತಿ ಇದ್ರ ಮ್ಯಾಗ ಲಟ್ಟಿಸಿದೆ ನಾನು ರೊಟ್ಟಿನ. ಹಂಗಾಗಿ ಇನ್ನು ಹಂಚ್ ಕಾದಿತ್ತು. ಸೃಷ್ಟಿ ಹೆಂಗಿದ್ರು ಹಿಟ್ಟು ನಾದಿದಿ ಮಾಡೇ ಬಿಡು ನೀನು. ಅಮ್- ಅದ್ರಾಗ ಯಾ ಒಂದೇ ರೊಟ್ಟಿನ ಮಾಡೋಕ್ಕಾಗಲ್ಲ, ಎರಡು ರೊಟ್ಟಿ ಮಾಡಿದ್ನಿ. ಒಂದ್ ಮಮ್ಮಿ ಕೊಟ್ನಿ, ಒಂದು ಶ್ರೀಗ್ ನೆನೆ ಹಾಕಿದ್ನಿ. ಅದ್ರ ಇದನ್ನ ಅದು ನೆನೆದ್ರಾಗನ ಹಂಚನು ಸುಡಾಕತೈತಿ, ಹಿಟ್ಟನ್ನು ನಾದಿ ಬಿಟ್ಟಿದಿ, ಮಾಡ್ಬಿಡು ನಾವು ಉಂಡ್ಬಿಡು ಅಂದ್ವಿ. ಬೂ ಕೊಡ್ತೀನಿ ತಡಿ. ಮತ್ತು ಮಮ್ಮಿ ಏನೇ ಅಕ್ಕಿ ಸೃಷ್ಟಿಯಿಂದಲೇ ಇನ್ನೊಂದು ಚಪಾತಿನ ಮಾಡಿದ್ಲು. ಮಮ್ಮಿ ಒಂದು ಚಪಾತಿ ಒಂದು ರೊಟ್ಟಿ ಊಟ ಮಾಡಿ ಊಟ ಸಾಕು ಮಾಡಿದ್ರೆ ಅದಕ್ಕೆ ಅನ್ನಕತ್ತಾರ ನೋಡ್ರಿ. ಏನಪ್ಪು ಬೂ ಆಯಪ್ಪ, ಹ್ಞೂ ಬೂ ಕೊಡ್ತೀನಿ ಬಾ. ನಿನಗೂ ನಂದದ, ನಿನಗೂ ಊಟ ಮಾಡಿಸಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋಣಂತ. ಹಾಯ್ ಫ್ರೆಂಡ್ಸ, ಈಗ ನೋಡ್ರಿ ನಿನ್ನೆ ವಿಡಿಯೋನ ಇವಾಗ ನಾನು ಕಂಟಿನ್ಯೂ ಮಾಡಕತ್ತೀನಿ. ಯಾಕಂದ್ರೆ ನಿನ್ನೆ ವಿಡಿಯೋನ ಕಂಪ್ಲೀಟ್ ಮಾಡಕ ಆಗ್ಲಿಲ್ಲ. ವಿಡಿಯೋನ ಮಸ್ತ್ ಉರುಪಿಲಿಂದ ಸ್ಟಾರ್ಟ್ ಮಾಡಿರ್ತೀನಿ, ಮತ್ತೆ ಎಂಡ್ ಕೊಡಕ ಆಗಂಗಿಲ್ಲ. ಹಾಗಾಗಿ ನಿನ್ನೆ ವಿಡಿಯೋನ ಎತ್ಕಟ್ಟಿ ಕಂಟಿನ್ಯೂ ಮಾಡಕತ್ತೀನಿ. ನಮ್ಮ ಓಮನ್ ತಲೆ ನೋಡ್ರಿ ಹೆಂಗ್ ಕಟ್ಟಿಂಗ್ ಆಗೈತಂತೆ. ಹಾಯ್ ಮಾಡು ಓಂಕರ್, ಹಾಯ್ ಕರ ಬಾಬು, ಹಾಯ್ ಹಾಯ್. ಓಮ್ ಇದರ್ ದೇಕೋ, ಇಬ್ಬರಿಗೆ ಹೇಳಿ ನೋಡ್ರಿ. ಹಾಯ್ ಕರ್, ಹಾಯ್ ಕರ್. ನೋಡ್ತಾನೆ ಹೆಂಗ ಹೆಂಗ್ ಕಾಣಕತ್ತಾನಲ್ರಿ ಕೂದ್ಲಾದೆಲ್ಲ ತೆಗೆದಿಂದ. ನಿಮಗೆ ಹೆಂಗ್ ಕಾಣಕತ್ತಾನ ನಮ್ಮ ಓಮು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನೋಡ್ತಾನೆ ಮೊಬೈಲ್ ಎಷ್ಟು ಚಂದ ನೋಡ್ತಾನ ನೋಡ್ರಿ. ಆನಪ್ಪಾಜಿ ಅದು. ಹ್ಮ್ ಹ್ಮ್ ಬರ್ರಿ ಫ್ರೆಂಡ್ಸ, ಇವಾಗ ನಾನು ಉಂಚಿಕ್ಕ ಮಾಡಾಕಂತ ಹೇಳಿ ಉಂಚಿಕ್ ಹೆಚ್ಚಿದ್ನಿ. ಉಂಚಿಕಪ್ಪ ಅಂತಂದ್ರ ಪುಂಡಿ ಪಲ್ಯ ಹೆಂಗಿರುತ್ತಲ್ಲ ಅದೇ ಥರನ ಹುಳಿ ಹುಳಿ ಇರ್ತೈತಿ. ಆ, ಮಸ್ತ್ ಪುಂಡಿ ಪಲ್ಯಕ್ಕಿನ್ನ ಹುಂಚಿಕ ಭಾಳ ಟೇಸ್ಟ್ ಕೊಡ್ತೈತಿ. ಆ ಹುಂಚಿಕ ಅಂದ್ರೆ ಕೆಲವೊಬ್ರಿಗೆ ಗೊತ್ತಿರ್ತದ, ಕೆಲವೊಬ್ರಿಗೆ ಗೊತ್ತಿರಲ್ಲ. ಈ ನಮ್ಮ ಮುದ್ದೆಬಾಳ ಬಿಜಾಪುರ ಯಾರೆಲ್ಲ ಅದಾರಲ್ಲ ಅವ್ರಿಗಷ್ಟೇ ಗೊತ್ತಿರ್ತೈತಿ. ಅದ್ರ ಅಚ್ಚಿ ಕಡೆ ಜಾಸ್ತಿ ಜನಕ್ಕೆ ಗೊತ್ತಿರಲ್ಲ. ಯಾಕಂದ್ರ ಕರ್ನಾಟಕ ರಚಿತಾ ಅಂದ್ರ ರಚಿತಾ ಅದಾಳ ನೋಡ್ರಿ, ಆಕಿಗೂ ಕೂಡ ಕರ್ನಾಟಕ ಅಂದ್ರ ಹುಂಚಿಕ್ ಅಂದ್ರ ಆಕಿಗೂ ಗೊತ್ತಿಲ್ಲ. ನಾನು ಒಂದ್ ಎರಡ್ ಮೂರ್ ಸಲ ತಂದಾಗ ಮಾಡಿದಾಗ ನಾನು ಕೊಟ್ಟಾಗ ಹುಂಚಿಕ್ ಗೊತ್ತು, ಪುಂಡಿ ಪಲ್ಯ ಗೊತ್ತು ಆಕಿಗೆ, ಹುಂಚಿಕಿನ ರುಚಿ ಗೊತ್ತಿದ್ದಿಲ್ಲ. ಬಿಜಾಪುರ್ ಸೈಡ್ ಇದ್ದವ್ರೆಲ್ಲರಿಗೂ ಹುಂಚಿಕ್ ಅಂದ್ರ ಏನಂತೇಳಿ ಗೊತ್ತಿರ್ತೈತಿ. ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಕೊಡುತ್ತೀರಿ ಅದು. ಅಂದ್ರ ಅದ್ರೊಳಗ ಕಡ್ಲಿ ಬೇಳೆ ಹಾಕಿ ಮಾಡ್ಬೇಕು, ಇನ್ನೂ ಸಖತ್ತಾಗತ್ತೆ ಅದು. ಬರೀ ಪುಂಡಿ ಪಲ್ಯ ಹೆಂಗ್ ಮಾಡ್ತೀವಿ ಆ ತರ ಮಾಡಿದ್ರ ಅಷ್ಟು ಟೇಸ್ಟ್ ಕೊಡಂಗಿಲ್ಲ ಅದು. ಕಡ್ಲಿ ಬೇಳೆ, ತೊಗರಿ ಬೇಳೆಕಿನ ಕಡ್ಲಿ ಬೇಳೆ ಮತ್ತು ಅದಕ್ಕೆ ಮೆಣಸಿನ್ಕಾಯಿ, ಅರಿಶಿನ, ಬೆಳ್ಳುಳ್ಳಿ, ಆ, ಮತ್ತೇನಾಗ್ತಾರ? ಹಾ, ಇದಿಷ್ಟು ಹಾಕಿ ಒಂಚೂರು ಒಳ್ಳೆಣ್ಣೆ, ಉಪ್ಪ ಎಲ್ಲ ಹಾಕಿ ಭಾಳ ಅಂದ್ರೆ ಭಾಳ ಕುದಿಸ್ಬೇಕ್ರಿ ಅದನ್ನ. ನನಗಂತೂ ನೆಗಡಿ ಬಂದೈತಿ, ಓಂಕಾರಗ್ ನೆಗಡಿ, ಮಮ್ಮಿಗ್ ನೆಗಡಿ, ಶ್ರೀಗ್ ನೆಗಡಿ, ಸೃಷ್ಟಿಗ್ ನೆಗಡಿ, ಎಲ್ಲಾರ್ಗಿ ನೆಗಡಿ ಬಂದೈತಿ. ನಿನ್ನೆ ಹುಂಚಿಕ್ಕ ತಗೊಳಕ್ ಮುಂದಾಗ ನೋಡ್ರಿ, ನಿನ್ನೆನೆ ಮಾಡ್ಬೇಕು ಅನ್ಕೊಂಡಿದ್ವಿ. ನಿನ್ನೆ ಮತ್ತೆ ಚೋಲೆ ನೆನೆ ಹಾಕಿದ್ನಿ ನಾನು, ಆಗ್ಲಾಗ್ಲೇ ರಾತ್ರಿನೇ ನೆನೆ ಹಾಕಿದ್ನಿ ನಾನು. ಬೆಳಗ್ಗೆ ಮಮ್ಮಿ ತಗೊಂಡ್ಲ ಹುಂಚಿಕ್ ಅದನ್ನ. ಬ್ಯಾಡ್ ತಡಿ ಮಮ್ಮಿ, ಇವತ್ತ ಚೋಲೆ ಮಾಡ್ತೀವಿ ಮತ್ತ ಹುಂಚಿಕ ನಾಳೆ ಮಾಡಿದ್ರ ಅಂತ ಅನ್ಕೊಂಡು ಡೈರೆಕ್ಟ ರೊಟ್ಟಿನೇ ಮಾಡ್ಬೇಕಂತ ಅನ್ಕೊಂಡಿವಿ ಇವತ್ತ. ಹಂಗಾಗಿ ಶ್ರೀಗೆ ಮತ್ತು ಓಂಕಾರಗ ಇಬ್ರಿಗೂ ರಾಗಿ ಗಂಜಿ ಮಾಡ್ಬೇಕು ಅನ್ಕೊಂಡಿನಿ. ಯಾಕಂದ್ರ ಗಟ್ಟಿ ತರ ಅದು ರಾಗಿ ಗಂಜಿನೆಲ್ಲ, ಮುದ್ದಿ ಆದ್ರ ತಿನ್ನಂಗಿಲ್ಲ ಅವರು, ಗಂಜಿ ಆದ್ರ ತಿಂತಾರ. ಸ್ವಲ್ಪ ಗಟ್ಟಿ ಒಳಗ ನೀರಿನ ಟೈಪ್ ಅಲ್ಲ, ಇವಾಗ ದೊಡ್ಡವರಾಗ್ಯಾರ, ನೀರಿನ ಟೈಪ್ ಮಾಡಿದ್ನಿಯಪ್ಪ ಅಂತಂದ್ರ ಅವ್ವ ಬಿದ್ನು ನೋಡ್ರಿ ಇಲ್ಲಿ ಅವ ಬಿದ್ನ ಎತ್ ಬಂದ್ನಿ. ಇವಾಗ ಮತ್ತೆ ಇವನು ಸ್ಟಾರ್ಟ್ ಮಾಡವನೆ. ಆ ನಿನ್ನೆನೆ ಮಾಡ್ಬೇಕಂತ ಅನ್ಕೊಂಡಿದ್ವಲ್ಲ, ಬ್ಯಾಡ್ ಮಮ್ಮಿ ಅಂತೇಳಿ ಬಿಟ್ವಿ. ಆ ಇವತ್ತ ರಾಗಿ ಗಂಜಿ ಮಾಡಕತ್ತಿಲ್ಲ, ಅದು ಇಬ್ರು ದೊಡ್ಡವರಕ್ಕಾರ ಒಂದ್ ಸ್ವಲ್ಪ. ಇವಾಗ ಬರೀ ಗಂಜಿ ಅಳಕಗ ಅಂತಂದ್ರ ಅವ್ರಿಗೆ ಹೊಟ್ಟಿಗೆ ಭಾಳ ತನ ನಿಂದ್ರಂಗಿಲ್ರಿ ಅದು, ಒಂದ್ ಅರ್ಧ ತಾಸು ಒಂದ್ ತಾಸಿಗೆ ಮತ್ತೆ ಹೊಟ್ಟೆ ಹಸಿವು ಆಗುತ್ತಾ. ಅದಕ್ಕ ಸ್ವಲ್ಪ ಗಟ್ಟಿ ಮಾಡಿನ ಅವ್ರಿಗೆ ಗಟ್ಟಿನೂ ಆಗ್ತೈತಿ, ಅದು ಒಂಥರ ಶರೀರಕ್ಕೆ ಚಲೋನು ನೋಡ್ರಿ. ಹಾಯ್ ಕರ್, ಹಾಯ್ ಕರ್, ಕ್ಲಾಪ್ಸ್ ಕರ್ ಓಂಕಾರ, ಕ್ಲಾಪ್ಸ್. ಕಾಟ ಐತಿ ಬೇಷ್ ಆತ್ರಿ ಮಗ, ತಳಗ್ ನಿಂತಿದ್ರೆ ಹೆಂಗ ಅಂತೀನಿ ನಾನು. ನಮ್ ಶ್ರೀ ಬರ್ತಾನ, ನಾವು ಶೆಡ್ಡಿ ಇಲ್ರಿಪ್ಪ. ಅದನ್ನ ಮಾಡಕ್ ಇಟ್ಟಿನಿ, ಮಮ್ಮಿಗೂ ಕೂಡ ಅದನ್ನೇ ಜಾಸ್ತಿ ಮಾಡಕತ್ತೀನಿ. ಅಂದ್ರೆ ಇವಾಗ ನಿನ್ನೆ ಯಾ ಮಿಕ್ಸರ್ಗೆ ಹಾಕಿತ್ತು, ಒಂದ್ ಎರಡ್ ಮೂರ್ ದಿನ ಫ್ರಿಜ್ನೊಳಗೆ ಇಟ್ಟಿರ್ತೀನಿ ನಾನು ಹಾಲ. ಮತ್ತೆ ಇವತ್ತು ರಾತ್ರಿ ನೆನೆಕಿದ್ರ ಆತ ಮಮ್ಮಿ ರೊಟ್ಟಿ ಹುಡುಗರ ಜೊತೆಗೆ ಹುಂಚಿಗೆ ಪಲ್ಯ ಮಾಡಿ ಡೈರೆಕ್ಟ್ ರೊಟ್ಟಿ ಅಂತಂದ್ರೆ ಟೈಮ್ ಹಿಡಿತದ ನಿನಗೂ. ಏ ಹೊಡಿಬಾರ್ದಪ್ಪ ತಮ್ಮ, ಗಜ್ಜಾಕ್ತೀನಿ ಶ್ರೀ ನಾನು ನಿಂಗ ಅಂದ್ ಮಮ್ಮಿಗೆ ಹೇಳಿದ್ನಿ. ಮಮ್ಮಿ ಕೂಡ ಆಯ್ತು ಸರಿ ಅಂತಂದ್ಲು. ಹಂಗಾಗಿ ಇವಾಗ ಹುಂಚಿಕ ಕುದಿಯಾಕ ಹಾಕ್ಬೇಕಂತ ಅನ್ಕೊಂಡೀನಿ. ಬರ್ರಿ ನಿಮಗ ತೋರಿಸ್ತೀನಿ ಅಂತ ಅದಕ್ಕೆ ಏನೆಲ್ಲ ಹಾಕ್ತೀನಿ ಅಂತೇಳಿ. ದಯವಿಟ್ಟು ನನ್ನ ವಿಡಿಯೋಕ ಸಪೋರ್ಟ್ ಮಾಡ್ರಿ. ನಿನ್ನೆ ವಿಡಿಯೋ ಮತ್ತೆ ಪೂರ ಮಾಡೋಕ್ಕಾಗ್ಲಿಲ್ಲಲ್ಲ, ಇವತ್ತ ಬೆಳಗ್ಗೆದ್ದೊಂದಿಷ್ಟು ವಿಡಿಯೋ ತಗೊಂಡು ಈ ವಿಡಿಯೋಕ್ಕೆ ಎಂಡ್ ಕೊಟ್ಟು ಮತ್ತೆ ಹೊಸದಾಗಿ ವಿಡಿಯೋನ ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೊಂಡಿನಿ. ಬರ್ರಿ. ಮಾಡ್ಬಾರ್ದಂಗ ತಮ್ಮ ಹೊಡಿಬಾರ್ದು. ನಮ್ ಶ್ರೀ ಜಳಕ ಮಾಡತಿರ್ತಾನ್ರಿ, ಅವಾಗ ಜಳಕ ಮಾಡಾಕವ ಜಾಸ್ತಿ ಹೂ ಅನ್ಲಿಕ್ಕ. ಓ ಬರ್ರಿ ಬೋರಿಪ್ಪ ಶಿರಿ ಸಿರಿ ಗುಂಡು ಗಿರಿ ಗುಂಡು ಗಿಂಡು ಬರ್ರಿ. ಓ ಇಲ್ಲ ನೋಡ್ರಿ, ಎಷ್ಟೊಂದು ಮಾಡಾಕತ್ತೀನಿಲ್ಲ ಗಂಜಿದು. ಇದಕ್ಕೆ ಲಾಸ್ಟ್ ಒಂದು ಸ್ವಲ್ಪ ಹಾಲು ಹಾಕಿದ್ರೆ ಮುಗೀತು, ಎಲ್ಲರಿಗೆ ಆಗ್ತೈತಿ. ಇಲ್ಲ ನೋಡ್ರಿ ಫ್ರೆಂಡ್ಸ, ಕಡ್ಲಿ ಬೇಳೆ ಹಾಕಿನಿ, ಹುಂಚಿಕ್ ಹಾಕಿನಿ. ಈಗ ಇದಕ್ಕೆ ಮೆಣಸಿನ್ಕಾಯಿ, ಅರಿಶಿನ, ಬೆಳ್ಳುಳ್ಳಿ, ಉಪ್ಪು, ಒಂದಿಷ್ಟು ಒಳ್ಳೆಣ್ಣೆ ಇಷ್ಟು ಹಾಕಿದ್ನಿ ಅಂತಂದ್ರೆ ಕುದಿಯಕ್ಕೆ ಇಟ್ಬಿಡ್ಬೇಕು. ಭಾಳ ಕುದಿಸ್ಬೇಕ್ರಿ ಇದನ್ನ. ಹಣ್ಣು ಬೀಳಂಗೆ ಅಂತಾರಲ್ಲ ಹಂಗತ್ತೆ ಹಣ್ಣು ಬೀಳಂಗೆ ಕುದಿಸ್ಬೇಕು ಇದನ್ನ. ಹಣ್ಣು ಬೀಳಂಗೆ ಕುದಿಸಿ ಮಗಿಚ್ ಕೇಸಿ ಮತ್ತೇನೈತಿ, ಇದಕ್ಕೆ ಬೇಕಾದ್ರೆ ಒಗ್ಗರಣೆ ಕೊಟ್ಕೋಬೋದು, ಇಲ್ಲ ಅಂದ್ರೆ ಇಲ್ಲ ರೀ. ಒಗ್ಗರಣೆ ಎಣ್ಣೆ ಹಾಕೊಂಡು ಜೀರಿಗೆ ಸಾಸ್ಮಿ ಹಾಕಿ ಒಂದಿಷ್ಟು ಬೆಳ್ಳುಳ್ಳಿ ಹಾಕಿದ್ರೆ ಅಷ್ಟೇ ಒಗ್ಗರಣೆ, ಮತ್ತೇನಿಲ್ಲ. ಅದು ಅಳಸಾಗ ಬೇಕಂದಷ್ಟು ನೀರು ಇರ್ತೈತಿ, ನೀರನ್ನ ತಕ್ಕೋಬೋದು. ಬೇ ನಮಗೆ ಗಟ್ಟಿ ಬೇಕಂದ್ರೆ ಇರ್ಲಿ, ಅಳಕ್ ಬೇಕಂದ್ರೆ ಅಷ್ಟೇ ಮಗಿಚ್ಬಿಟ್ರೆ ಮುಗೀತು. ಸೀಟಿ ಅಂದ್ರೆ ಭಾಳ ಹೊಡಸ್ಬೇಕಾಗತ್ತೆ ನೋಡ್ರಿ ಇದಕ್ಕೆ. ನಾ ಇದಕ್ಕೆ ನೀರು ಹಾಕೋತೀನಿ, ಎಲ್ಲ ಹಾಕ್ಕೊಂಡು ಸಿಗ್ತೀನಂತ ನಿಮಗೆ. ಬರ್ರಿ ಫ್ರೆಂಡ್ಸ, ಸ್ವಲ್ಪ ಜಳಕ ಮಾಡಕ್ಕೆ ಹೋಗ್ಬೇಕಂತೇಳಿ ತಲೆ ಇದನ್ನ ಮಾಡಿದ್ರ ಅನ್ಕೊಂಡು ಬಂದೀನಿ. ಕೂದಲ ಇವಾಗ ಚಂದ ಅನ್ಸಕತ್ತಾವ ನೋಡಿ ನನಗೆ, ಒಂದೆರಡು ತೊಳೆದಿಂದ ಈಗ ಚಂದ ಅನ್ಸಕತ್ತಾವ ನೋಡ್ರಿ. ಆಧಾರ್ ಕಾರ್ಡು ಶ್ರೀದೊಂದು ಹೇಳಿನ್ಲ, ಅದು ಹಿಂದ್ಯಾಗ ಆಗ್ಯದ ಅಂತೇಳಿ. ಶ್ರೀದು ಬರ್ತ್ ಸರ್ಟಿಫಿಕೇಟ್ ಇರ್ಲಾರ್ದಕ್ಕೆ ಬಾಕಿ ಉಳ್ದಿತ್ತದು. ಇವಾಗ ಮಾಡಿಸ್ಬೇಕಂತ ಅನ್ಕೊಂಡಿನಿ. ಶ್ರೀದ ಇಲ್ಲಿ ಸಿಗೋವಲ್ದು ಹುಡ್ಕ್ಯಾಡಿದ್ರೆ ನೋಡ್ಬೇಕ್ರಿ ಎಲ್ಲಿ ಐತೆ ಅಂತೇಳಿ. ನೀರು ಕಾದಾವ ಈಗ. ಮಮ್ಮಿ ಒಂದು ಸ್ವಲ್ಪ ಹೊರಗಡೆ ಹೋಗ್ಯಾಳ. ಓಂಕಾರ ಮುಕ್ಕೊಂದ. ಓ ಅಪ್ಪಾಜಿ, ಆ ಬ ಸುಡುತ್ತಾ ಬಾರೇ ಪುಡ್ ಕುದ್ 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 ಜಾಣ ಮುಗುರ್ಸ್ತೀನಿ ತಡಿ. ಓ ನಿನ್ನ ಹಂಗೆ ಏನಪ್ಪ ಕಟ್ಟಿ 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 ಏನೈತಿ ಕಟ್ಟಿ ತಳಿ ತಳಿ ಅಲ್ಲೇ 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 ಕಡ್ಡಿ ಬರ್ಗಿ ತೊಗೊಂಡು ದಬ್ಬ ಹೋಗದನ, ಕಡ್ಡಿ ಬರ್ಗಿ ತೊಗೊಂಡು ದಬ್ಬ ಹೋಗಿ ಆಯ್ ಬೈತೋಡು. ಚಲ್ ಬಂದಿ ಅಲ್ಲಿ ಕಸ, ಕಡ್ಡಿ ಬರ್ಗಿ ತೊಗೊಂಡು ದಬ್ಬ ಹೋಗಿ ಆಯ್ ಬಡಿತೋಡು. ನಮ್ಮ ಶ್ರೀ ಕಸ ತುಂಬಿಟ್ಟಿರ್ತೀವಲ್ರಿ ಬೂದಿನ ಬಕೆಟ್ನ್ಯಾಗ ತೊಗೊಂಡೋಗಿ ಚೆಲ್ಲಿ ಬಂದ್ಬಿಡ್ತಾನೆ. ಒಂದು ಒಂದೇ ಸಲ ಹೇಳ್ಯಾಳ ಮಮ್ಮಿ ಕಸ ಚೆಲ್ಲಿ ಹೋಗಂತೇಳಿ. ಹೋಗಾಪ್ ಕಸ ಬರ್ಗಿ ತೊಗೊಂಡು ದಬ್ಬ ಹೋಗಿ ಹೊಡಿತೋಡ ಆಯ್ ಇರ್ಲಿಕ್ಕ. ಹ್ಞೂ ಹೊಡಿತಾಳ. ಇಲ್ಲಿ ಕುಂದ್ರ ಹಂಗಾರ ಸುಮ್. ಬೋಡಿ ಅನ್ನ ಬೋಡಿ. ಯಾರು ಅವರು? ಶ್ರೀ. ಯಾರು? ಅಪ್ಪ ನಮ್ಮ ಶ್ರೀ ನೋಡ್ರಿ, ನಿನ್ನ ತಲೆ ಬಿದ್ದು ಗಾಯ ಮಾಡ್ಕೊಂಡ್ ತೋರ್ಸಪ್ಪ ಜಲ್ಲಿ ನಿನ್ನ ಗಾಯ. ಎಲ್ಲೈತೆ ನೋಡ್ರಿ ಇದು ಗಾಯ ಮಾಡ್ಕೊಂಡಲ್ಲ. ನಾನೇನೈತಿ ಮಮ್ಮಿ ಹೋಗಿ ನಾನು ದವಾಖಾನಿಗೆ ಹೋಗ್ಬರ್ತೀನಿ ಅಂತ ನಾನು ನಮ್ಮ ಮಮ್ಮಿದು ಸುಣ್ಣ ಒಂಚೂರು ಒತ್ತ ಅಂತ ನಮ್ಮ ಮಮ್ಮಿ. ಅರ್ಶಿನ ಮಮ್ಮಿನೂ ಹಾಕಂಗಿಲ್ಲ, ಯಾಕಂದ್ರೆ ಅದು ಕೆಮಿಕಲ್ ಇರ್ತದೆ, ಪ್ಯೂರ್ ಅರ್ಶಿನ ಇರಲ್ಲ, ಮನೆ ಮಾಡಿದ್ದಲ್ಲ ಅದು. ಮಮ್ಮಿನೂ ಸರಿಯಪ್ಪ ತಲೆ ಬಸ್ಕೋಬೇಕಂದ್ರೆ ಒಂದೊಂದು ಕಾಟನ ನೋಡ್ರಿ. ಸುಣ್ಣ ಒತ್ತಂದು ಸುಣ್ಣ ಬ್ಯಾಡವಾ ಉರಿತದ ಏನಂತೇಳಿ ಹ್ಞೂ ಅಂತ ನೋಡವ ಯವ್ವ ನೀನು ಏನೂ ಹೇಳೋದು ಕೇಳಲ್ಲ, ಸ್ವಲ್ಪ ಆಗೈತಿ ನನ್ನ ಮಾತ ಕೇಳಲ್ಲ, ದವಾಖಾನೆ ಅಂತಿ ಬರೀ ಅಂತೇಳಿ ನನಗನ ಒಟ್ಟ ತೋರ್ಸ್ಕೊಳಕ್ ಹೋಗಲ್ಲ. ಹುಡುಗರಿಗೆ ಅಂದ್ರೆ ಜೀವ ಹೆಂಗಾಗುತ್ತೆ, ಅದ್ರಾಗ ಬಿದ್ದಾನ ಫಸ್ಟ್ ಟೈಮ್ ತಲೆಗೆ ಇದಾಗಿದ್ದು. ಅದು ಅಕ್ಕಿ ಅದೆಲ್ಲ ಇಡ್ತೀವಲ್ರಿ, ಮಳಿ ಮಣಿ ಇರ್ತದಲ್ಲ, ಮಣಿ ಮೂಲ್ ಬಿಡ್ತದ, ಚೂರೇ ಮ್ಯಾಗಿನ ತೊಲ್ ತೊಗಲು ಅಷ್ಟೇ ಇದ್ದಂಗೆ ಐತಿ, ರಕ್ತ ಭಾಳ ಬರಾಕತ್ತಿತ್ತು. ಹಾಗಾಗಿ ಹೋಗಿ ಸರ್ಕಾರ ದವಾಖಾನಿಗೆ ಹೋಗಿ ಬ್ಯಾಂಡೇಜ್ ಮಾಡ್ಕೊಂಬಂದಿನಿ. ಮತ್ತೆ ಬರ್ಬೇಕೇನ್ರಿ ಅಂದೆ, ಏನೂ ಆಗಿಲ್ಲವ ಅದು, ಇದು ಮಲ್ಲಮ್ಮ ಹಚ್ಚೀನಿ ಕಟ್ಟೀನಿ, ಇವತ್ತೊಂದಿನ ಇದು ಏನಾಗಲ್ಲ ತಾನೇ ಒಯ್ತು ಒಣಗಿ ಮಾಯ್ತದಾಳ ಅಂದ್ರೆ ಅವರು ಸಮಾಧಾನ ಆತದ. ಮಲ್ಲಮ್ಮ ಬರ್ದು ಕೊಡಂದ್ರೆ ಬರ್ದು ಕೊಡ್ಲಿಲ್ಲ ರೀ ಅವ್ರು. ಏನು ಮಾಡ್ಬೇಕು? ಹಾಂ ಸಣ್ಣ ಸಣ್ಣ ಗುಳ್ಳಿ ನೋಡ್ರಿ ಹೆಂಗೆ ಬಿದ್ದವು, ಹಂಗೆ ಇಟ್ಕೋಬಾರ್ದು ಬಾಯಾಗ ಕತ್ತಿ. ಸರಿ ನಾನು ತಲೆ ಬಚ್ಕೋತೀನಿ.
ಅಮ್ಮ ಮೂರು ಸಿಟ್ಟಿ ಅದು ರೀ ಹುಂಚಿಕ್ಕಿಂದು, ನಾಲ್ಕನೇ ಸಿಟ್ಟಿ ಒಂದಿಟ್ಟು ಒಡಸ್ಬೇಕು. ಹ್ಞೂ ಓ ಹ್ಞೂ ತೊಂಬರಂತಡಿ. ಆ ಎಲ್ಲಗಳ ಎಲ್ಲಿದಾವ ಬಾಯ್ ನೋಡಿ ಕಾಣ್ತಾವಮ್ಮ. ಆಯ್ತು ನೋಡ್ರಿ, ಜಳಕ ಮಾಡಕ್ಕೆ ಹೋಗ್ತೀನಂತ ಫ್ರೆಂಡ್ಸ. ದಯವಿಟ್ಟು ನನ್ನ ವಿಡಿಯೋಕನ್ನ ಸಪೋರ್ಟ್ ಮಾಡೋದನ್ನ ಮರಿಬೇಡ್ರಿ. ನಾನು ಏನಾರ ಒಂದು ಮಾತಾಡೋಕೆ ಚಾಲು ಮಾಡಿದ್ರೆ ನನ್ನ ಮಗ ಅದನ್ನಲ್ಲ ಅಲ್ಬತ್ತ ಅಂತಾರಲ್ಲ ಹಂಗತೆ ಏ ಅಂತ ಚಾಲು ಮಾಡ್ಬಿಡ್ತಾನೆ. ಬರ್ರಿ ಫ್ರೆಂಡ್ಸ, ನಮ್ಮ ಶ್ರೀ ಸಿಕ್ಕಾಪಟ್ಟೆ ಅಳಕತ್ತಾನ. ಅವು ಕುರ್ಕುರಿ ಅಂತ ಒಂದು ರೂಪಾಯಿ ಕೊಟ್ಟು ನೀನೇ ಹೋಗಂದ್ರೆ ನೀನು ಬಾ ನೀನು ಬಾ ಅನ್ನಕತ್ತಾನ. ಅವಾಗ ಒಂದು ಕುರ್ಕುರಿ ಕಡ್ಸ್ಕೊಂಬರ್ತೀನಿ ರೀ ಸುಮ್ಮ ಒಂದು ರೂಪಾಯ್ದು. ಮೊನ್ನೆ ಜ್ವರ ತಪ್ಪಿ ಆರಾಮ್ ತಪ್ಪಿ ಎದ್ದು ಬಂದಾನೀಗ. ಒಳ್ಳೆ ಮೇಲೆ ತಿನ್ಸಿದ್ರೆ ಚಲೋ ಅನ್ಸಲ್ಲ ಅವ್ನ ಕಿರಿಕಿರಿಗೆ ಸುಮ್ಮ ಒಂದು ರೂಪಾಯ್ದು ಕೊಡ್ಸಿನಿ ಅಂತ ತಿಂದ್ರು ತಿನ್ನಲ್ಲ, ಆ ಕಡೆ ಒಂದು ಈ ಕಡೆ ಒಂದು ಒಗದು ಹಾಳು ಮಾಡಿಬಿಡ್ತಾನ್ರಿ ಅವ. ಬಂದೆ ಬಂದೆ ಆ ಜಾಯ್ದಾರ್ ಹುಂಚಿಕ್ ಪಲ್ಯ ಹೆಂಗಾಗೈತೆ ಅಂತ ಹೇಳಿ ನೋಡೋಣಂತ. ನೋಡ್ರಿ ರಾಗಿದು ಎಲ್ಲರೂ ಊಟ ಮಾಡಿದ್ರು, ಸೈಡಿಗೆ ಇಟ್ಬಿಡ್ತೀನಿ ಇವಾಗ ಇದನ್ನ ರಾಗಿದು. ಓಮುಂದು ಆಯ್ತು, ಶ್ರೀದುನು ಆಯ್ತು, ಮಮ್ಮಿದಾಗೈತಿ. ನಂದು ಇನ್ನೂ ಜಳಕ ಇಲ್ಲ.
ನಿನ್ ಜಳಕಿಲ್ಲ.
ಹ್ಮ್ ವಾವ್, ಮಸ್ತ್ ಅಂದ್ರ ಮಸ್ತಾಗಿ ಕುದ್ದೈತ್ ನೋಡ್ರಿ. ಅರೇ ವಾ, ಬಾಯಾಗ ನೀರ್ ಕಟ್ಟಾತಾವ್. ಮಗಚ್ಬೇಕ್ರಿ ಇದನ್ನ ಮಸ್ತ್ನ್ಯಾಗ. ಮಗಚಿದ್ವಿ ಅಂದ್ರ ನೋಡ್ರಿ ಹೆಂಗ್ ಹೋಗ ಹೋಗ ಬರತ್ತಂತೇಳಿ. ಇದು ನೋಡಕ್ ಹಿಂಗ ಅಳಕ್ ಅನ್ಸುತ್ತಲ್ರಿ, ಹೆಂಗ್ ಹೆಂಗ್ ಆರುತ್ತಾ ಹಂಗಂಗ ಗಟ್ಟಿ ಆಗ್ಬಿಡ್ತದ್ರಿ ಇದು. ಅವ್ವ ನಮ್ಮ ಓಂಕಾರ ಏನ್ ಮಾಡತ್ತ ನೋಡಿ ಬರ್ತೀನಿ ತಡ್ರಿ. ಒಬ್ಬ ಭಾಳ ಡೇಂಜರ್ ಇವಾಗ. ಹಾ ಇಲ್ಲೇ ಕುಂತಾನ್ರಿ. ಬಾಕ್ಲ ಮುಂದಕ್ಕೆ ಮಾಡ್ಲಿಕ್ಕಂದ್ರ ಹೋಗ್ಬಿಡ್ತಾನ ಸೀದಾ ಅಲ್ಲಿಗೆ. ಹಾ ಫ್ರೆಂಡ್ಸ್, ಈಗ ನೋಡ್ರಿ ಇದನ್ನ ಸೂಪರ್ ಆಗಿ ಮಗಸ್ತೀನಿ. ಮಗಿಚಿ ಇದಕ್ಕ ಇನ್ನೊಂದಿಷ್ಟು ಬೆಳ್ಳುಳ್ಳಿ ಜಜ್ಜಿ ಒಗಿಬೇಕು. ಹಂಗ ಹಸಿ ಹಸಿ ಬೆಳ್ಳುಳ್ಳಿ ಬರ್ಬೇಕು ಇದಕ್ಕೆ ತಿನ್ನಾಕ ಟೇಸ್ಟ್ ಅನ್ಸುತ್ತ. ಒಗ್ಗರಣೆ ಏನು ಕೊಡಂಗಿಲ್ಲ ಇದಕ್ಕ. ಮಮ್ಮಿನ ಕೇಳ್ತೀನಿ, ಕೊಡೋನ್ ಕೊಡ್ತೀನಿ. ಉಪ್ಪು ಒಂಚೂರು ಕಮ್ಮಿ ಹೆಚ್ಚು ಕಮ್ಮಿ ಆಗ್ಯದನ ನೋಡ್ಕೋತೀನಿ, ಯಾಕಂದ್ರೆ ಉಪ್ಪು ಕಮ್ಮಿ ಹಾಕಿರ್ತೀನಿಲ್ಲ. ಇವಾಗ ನೋಡ್ಕೊಂಡು ಹಾಕೋತೀನಿ. ವಾವ್, ಸ್ಮೆಲ್ ಅಂತೂ ಸಖತ್ ಬರತೈತಿ, ಕುದ್ದಿದ್ದು ಕೂಡ ಸಖತ್ತ. ಮಮ್ಮಿ ರೊಟ್ಟಿ ಮಾಡ್ತಾರ, ರೊಟ್ಟಿ ಮಾಡಿದ್ ಮಸ್ತ್ ಬ್ಯಾಟಿಂಗ್ ನೋಡ್ರಿಪ್ಪ. ಓಕೆ ರೀ ಫ್ರೆಂಡ್ಸ, ನಾನು ಆಗಲೇ ಹೇಳ್ದಂಗ ನಿನ್ನೆ ವಿಡಿಯೋನ ಇವತ್ತು ಕಂಟಿನ್ಯೂ ಮಾಡೀನಿ. ಮತ್ತು ವಿಡಿಯೋ ಲೆಂತಿ ಆಗಿಬಿಡ್ತೈತಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಂಡ್ ಮಾಡಿ ಮತ್ತು ಸ್ನಾನ ಅದೆಲ್ಲ ಮಾಡಿ ಹೊರ್ಗೋಬಾ ನಡಿ, ಹೊರಗೆ ಹೋಗು ಶಿ ಅಂದ್ರೆ ಹೊರಗು ನಡಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೇಸಿ ಮತ್ತು ಲಾಗ್ ಜಳಕದೆಲ್ಲ ಮಾಡಿ ಸ್ಟಾರ್ಟ್ ಮಾಡ್ತೀನಿ. ಮಮ್ಮಿ ಕೂಡ ಬಿಸಿ ಬಿಸಿ ರೊಟ್ಟಿ ಮಾಡ್ತಾರ, ಅದ್ರ ಜೊತೆಗೆ ಲಾಗ್ ತಗೋತೀನಂತ. ಬರ್ರಿ ಸದ್ಯಕ್ಕ ವಿಡಿಯೋನ ಎಂಡ್ ಮಾಡ್ತೀನಿ. ವಿಡಿಯೋ ಎಂಡ್ ಮಾಡಾಗ ಓಂಕಾರನ್ ಜೊತೆಗೆ ವಿಡಿಯೋ ಎಂಡ್ ಕೊಡತ್ತೀನಿ. ಸ್ಟಾರ್ಟಿಂಗ್ ನೋಡೋಣಂತ ಹೆಂಗ್ ಸ್ಟಾರ್ಟ್ ಆಗ್ತದಂತೇಳಿ. ಓಂ ಬಾಯ್ ಕರ್, ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡ್ರಿ, ದಯವಿಟ್ಟು ಸ್ಕಿಪ್ ಮಾಡಬೇಡ್ರಿ ಫ್ರೆಂಡ್ಸ. ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. Okay, bye.